ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತು ನಾವು ಮಕ್ಕಳ ನ್ಯಾಯ ಮಂಡಳಿ ಅಥವಾ ಬಾಲ ನ್ಯಾಯ ಮಂಡಳಿ ಅಂದರೆ ಏನು ಅಂತೇಳಿ ಅದನ್ನು ಅರಿತುಕೊಳ್ಳುವ ಒಂದು ಪ್ರಯತ್ನ ಮಾಡೋಣ. ನಮ್ಮ ದೇಶದ ಮಕ್ಕಳ ನ್ಯಾಯ, ಮಕ್ಕಳ ಪೋಷಣೆ ಮತ್ತು ರಕ್ಷಣೆ ಕಾಯ್ದೆ ಎರಡು ಸಾವಿರದ ಹದಿನೈದರಲ್ಲಿ ಮಾಡಿದ್ದಾರೆ. ಆ ಕಾಯ್ದೆಗೆ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಒಂದು ತಿದ್ದುಪಡಿ ಬಂದಿದೆ. ಈ ಕಾಯ್ದೆ ಅಡಿಯಲ್ಲಿ ಮಕ್ಕಳ ನ್ಯಾಯ ಮಂಡಳಿ ಅನ್ನುವಂಥ ಒಂದು ಮಂಡಳಿಯನ್ನು, ಅಂದರೆ ಅಥವಾ ಒಂದು ಕೋರ್ಟನ್ನು ನಮ್ಮ ಜಿಲ್ಲೆಯ ಎಲ್ಲ ಜಿಲ್ಲೆಗಳಲ್ಲಿಯೂ ಕೂಡ ಮಾಡಿದ್ದಾರೆ. ಈಗ ಹಾಲಿ ಮೂವತ್ತು ಜಿಲ್ಲೆಗಳಲ್ಲೂ ಕೂಡ ಮಕ್ಕಳ ನ್ಯಾಯ ಮಂಡಳಿ ಇದೆ. ಇದನ್ನು ಆಂಗ್ಲ ಭಾಷೆಯಲ್ಲಿ ಅಥವಾ ಇಂಗ್ಲೀಷ್ನಲ್ಲಿ ಏನು ಕರೀತಾರೆ ಅಂತ ಹೇಳಿದ್ರೆ, ಸಂಕ್ಷಿಪ್ತವಾಗಿ ಜೆ ಜೆ ಬಿ ಅಂತ ಕರೀತಾರೆ. Juvenile Justice Board, ಕನ್ನಡದಲ್ಲಿ ಮಕ್ಕಳ ನ್ಯಾಯ ಮಂಡಳಿ ಅಂತ ಕರೀತಾರೆ. ಈ ಮಂಡಳಿ ಹೇಗೆ ರಚನೆ ಆಗುತ್ತೆ, ಯಾರು ರಚನೆ ಮಾಡ್ತಾರೆ, ಇವರ ಕೆಲಸ ಏನು ಅಂತೇಳಿ ಸ್ವಲ್ಪ ನಾವು ತಿಳ್ಕೊಳ್ಳೋಣ. ಈ ಮಕ್ಕಳ ನ್ಯಾಯ ಮಂಡಳಿಗೆ ಬಹಳ ಮುಖ್ಯವಾಗಿ ಆ ಜಿಲ್ಲೆಯ ಒಬ್ಬರು ನ್ಯಾಯಾಧೀಶರು ಅನ್ನ ಜೆ ಎಮ್ ಎಫ್ ಸಿ ನ್ಯಾಯಾಧೀಶರನ್ನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡ್ತಾರೆ. ಅದು ಕರ್ನಾಟಕದ ಹೈಕೋರ್ಟಿಂದ ಆಯ್ಕೆ ಆಗುತ್ತೆ. ಪ್ರತಿ ಜಿಲ್ಲೆಗಳಲ್ಲೂ ಕೂಡ ಒಬ್ಬರು ನಿಜವಾದ ನ್ಯಾಯಾಧೀಶರೇ ಅದರ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾರೆ. ಜೆ ಎಮ್ ಎಫ್ ಸಿಯ ಒಬ್ಬರು ನ್ಯಾಯಾಧೀಶರನ್ನ ಅದರಲ್ಲಿ ಅಧ್ಯಕ್ಷರಾಗಿ ಆಯ್ಕೆ ಮಾಡ್ತಾರೆ. ಅದನ್ನು ಕರ್ನಾಟಕ ಹೈಕೋರ್ಟ್ ಆಯ್ಕೆ ಮಾಡುತ್ತೆ. ತದನಂತರ ಅದಕ್ಕೆ ಇಬ್ಬರು ಅವರೊಟ್ಟಿಗೆ ಇಬ್ಬರು ಸದಸ್ಯರು ಇರ್ತಾರೆ. ಮಕ್ಕಳ ನ್ಯಾಯಮಂಡಳಿ ಅಂದರೆ ಮೂರು ಜನ ಒಟ್ಟಿಗೆ ಸೇರುವಂಥ ಒಂದು ನ್ಯಾಯಮಂಡಳಿ, ಮಕ್ಕಳಿಗೋಸ್ಕರ ಇರುವಂಥ ನ್ಯಾಯಮಂಡಳಿ. ಒಬ್ಬರು ಜೆ ಎಮ್ ಎಫ್ ಸಿಯ ನ್ಯಾಯಾಧೀಶರು ಅದರ ಅಧ್ಯಕ್ಷರಾಗಿರ್ತಾರೆ. ಇಬ್ಬರು ಸಮಾಜ ಸೇವಕರು, ಆ ಜಿಲ್ಲೆಯಲ್ಲಿ ಕನಿಷ್ಠ ಏಳು ವರ್ಷಕ್ಕಿಂತ ಹೆಚ್ಚು ಅನುಭವ ಇರುವ ಒಬ್ಬರು ಮಹಿಳೆ ಇರಬೇಕಾದ್ರಲ್ಲಿ, ಇನ್ನೊಬ್ಬರು ಪುರುಷ, ಹಿಂಗೆ ಇರ್ತಾರೆ. ಮಹಿಳೆ ಕಡ್ಡಾಯರು. ಆ ಇಬ್ಬರು ಅವರಿಗೆ ಸದಸ್ಯರಾಗಿ ಅದಕ್ಕೆ ಆಯ್ಕೆ ಆಗ್ತಾರೆ. ಆ ಇಬ್ಬರನ್ನ ಆಯ್ಕೆ ಮಾಡೋದು ಯಾರು? ಅದನ್ನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಮಾನ್ಯ ಕಾರ್ಯದರ್ಶಿಯವರ ಮುಖಾಂತರ ಮಿಷನ್ ವಾತ್ಸಲ್ಯದ ಕರ್ನಾಟಕ ಸಮಗ್ರ ಮಕ್ಕಳ ರಕ್ಷಣಾ ಸೊಸೈಟಿ ಅಂತ ಇದೆ, ಅದರಲ್ಲಿ ಆಯ್ಕೆ ಸಮಿತಿ ಅಂತ ಮಾಡಿ ಆ ಆಯ್ಕೆ ಸಮಿತಿಯವರು ಈ ಇಬ್ಬರನ್ನು ಆಯ್ಕೆ ಮಾಡಿ ಆಯಾ ಜಿಲ್ಲೆಗೆ ಕಳಿಸ್ಕೊಡ್ತಾರೆ. ಆಗ ಆ ಜಿಲ್ಲೆಯಲ್ಲಿ ಮೂರು ಜನ ಇರುವಂಥ ಒಂದು ನ್ಯಾಯಮಂಡಳಿಯೇ ಮಕ್ಕಳ ನ್ಯಾಯಮಂಡಳಿ ಅಂತ ಆಯ್ಕೆ ಮಾಡ್ತಾರೆ. ಅದು ಮೂರು ವರ್ಷದ ಅವಧಿಯವರೆಗೆ ಅವರಿಗೆ ಆ ನ್ಯಾಯ ಮಂಡಳಿಗೆ ಅವರ ಅಧಿಕಾರಾವಧಿ ಇರುತ್ತದೆ. ಇದು ನ್ಯಾಯಮಂಡಳಿಯ ರಚನೆ ಮತ್ತು ಅದರ ಪರಿಭಾಷೆ. ಇನ್ನು ಇವರು ಏನು ಕೆಲಸ ಮಾಡ್ತಾರೆ, ಇದು ಬಹಳ ಕುತೂಹಲಕಾರಿಯಾದಂಥದ್ದು.
ಎಲ್ಲರೂ ಬೇರೆ ಬೇರೆ ಹಂತಗಳಲ್ಲಿ ಅಪರಾಧ ಅನ್ನುವಂಥ ಅಪರಾಧಗಳನ್ನು ದೊಡ್ಡವರು, ಮಕ್ಕಳು ಎಲ್ಲರೂ ಮಾಡ್ತಾ ಇರ್ತಾರೆ. ದೊಡ್ಡವರು ಏನಾದರೂ ತಪ್ಪು ಮಾಡಿದರೆ, ಅಂದರೆ ಹಿಂಸೆ ಮಾಡಿದರೆ, ದೌರ್ಜನ್ಯ ಮಾಡಿದರೆ, ಕಳ್ಳತನ ಮಾಡಿದರೆ, ರಾಬರಿ ಮಾಡಿದರೆ, ಇನ್ನೊಬ್ಬರಿಗೆ ಚುಚ್ಚಿದರೆ ಏನು ಮಾಡೋದು? ಪೊಲೀಸ್ನವ್ರು ಮಾಡ್ತಾರೆ, ಕೆಲಸ ಮಾಡ್ತಾರೆ, ಎಫ್ ಐ ಆರ್ ಆಗುತ್ತೆ, ಕೋರ್ಟಿಗೆ ಹೋಗುತ್ತೆ ಅಂತ. ಈಗ ಹದಿನೆಂಟು ವರ್ಷದ ಒಳಗಿನ ಮಕ್ಕಳು ಕೆಲವು ಕಡೆ ಅಪರ ಅಪರಾಧ ಮಾಡಿದ್ದು ನಮಗೆ ಕಾಣ್ತದೆ, ನಾವೆಲ್ಲ ನೋಡಿದ್ದೇವೆ. ಮಕ್ಕಳು ಕೂಡ ಅಪರಾಧ ಕೆಲವು ಸಂದರ್ಭಗಳಲ್ಲಿ ಮಾಡ್ತಾರೆ. ಈಗ ಹದಿನೆಂಟು ವರ್ಷ ಒಳಗಿನ ಮಕ್ಕಳು ತಪ್ಪು ಮಾಡಿದರೆ ಅವರನ್ನು ಸೀದಾ ಕರ್ಕೊಂಡೋಗಿ ನಿಮ್ಮಲ್ಲಿರ್ತಕ್ಕಂಥ ಕೆಂಪು ಬಿಲ್ಡಿಂಗ್ ಕೋರ್ಟಿಗೆ ಹಾಕಕ್ಕಾಗತ್ತಾ? ಪೊಲೀಸ್ನವರು ಅರೆಸ್ಟ್ ಮಾಡೋಕ್ಕಾಗತ್ತಾ? ಕರ್ಕೊಂಡು ಹೋಗೋಕ್ಕಾಗತ್ತಾ? ಅದು ಯಾವುದು ಮಾಡಲಿಕ್ಕೆ ಈ ಕಾಯ್ದೆಯಲ್ಲಿ ಅವಕಾಶ ಇಲ್ಲ. ಅದು ಯಾವುದು? ಜೆ ಜೆ ಆಕ್ಟ್, ಮಕ್ಕಳ ನ್ಯಾಯ, ಮಕ್ಕಳ ಪೋಷಣೆ ಮತ್ತು ರಕ್ಷಣೆ ಕಾಯ್ದೆ ಎರಡು ಸಾವಿರದ ಹದಿನೈದರಲ್ಲಿ ಅದು ಯಾವುದು ಮಾಡಲಿಕ್ಕೆ ಅವಕಾಶ ಇಲ್ಲ. ಅಂತ ತಪ್ಪು ಮಾಡಿದೆ ಎನ್ನಬಹುದಾದಂಥ ಮಕ್ಕಳು ಮಾಡಿದ ಅಪರಾಧಗಳಿದ್ದರೆ ಆ ಮಕ್ಕಳಿಗೆ ನ್ಯಾಯ ಒದಗಿಸುವ, ಸುಧಾರಣೆ ಮಾಡುವ, ಅವರನ್ನ ಪುನಃ ಅಂತ ತಪ್ಪು ಮಾಡಿದ್ರಿಂದ ವಾಪಸ್ಸು ಅವರು ನಿಜವಾಗಿ ಅವರನ್ನ ಪುನಃ ಸಹಜ ಸ್ಥಿತಿಗೆ ತರುವ ಪ್ರಕ್ರಿಯೆಯನ್ನು ನಡೆಸುವ ಮಂಡಳಿಯೇ ಮಕ್ಕಳ ನ್ಯಾಯ ಮಂಡಳಿ. ಇದು ಸಾರ್ವಜನಿಕರು ಅರ್ಥಕೊಳ್ಬೇಕು. ಉದಾಹರಣೆಗೆ ಒಂದು ಹದಿನೇಳು ವರ್ಷ ಹದಿನಾರು ವರ್ಷದ ಮಗು ಎಲ್ಲೋ ಒಂದು ಕಳ್ಳತನ ಮಾಡ್ತು, ಒಂದು ತಪ್ಪ ಮಾಡಿದ್ದಾನೆ, ಯಾವುದೋ ಚೈನನ್ನು ಹೇಳ್ಕೊಂಡಿದ್ದಾನೆ, ಒಂದಷ್ಟು ಜನರ ಬೈಕ್ ಕದ್ದಿದ್ದಾನೆ, ಮೊಬೈಲ್ ಕದ್ದಿದ್ದಾನೆ ಅಂತ ಹೇಳಿದಾಗ ಪೊಲೀಸ್ನವರು ಅವರನ್ನು ಮಾಮೂಲಿ ನಿಮ್ಮ ತಾಲೂಕು ಜಿಲ್ಲೆಯಲ್ಲಿರುವ ಕೋರ್ಟಿಗೆ ಕರ್ಕೊಂಡು ಹೋಗೋಕ್ಕೆ ಬಾಗೋದಿಲ್ಲ. ಅವ್ರನ್ನ ಎಲ್ಲಿ ಕರ್ಕೊಂಡು ಹೋಗ್ತಾರೆ? ಅಂಥ ಮಕ್ಕಳಿದ್ದಾಗ ಪ್ರತಿ ಪೊಲೀಸ್ ಠಾಣೆಯಲ್ಲಿ S J P U, special juvenile police unit ಅಂತ ಇದೆ. ಅಂದರೆ ಮಕ್ಕಳ ವಿಶೇಷ ಪೊಲೀಸ್ ಘಟಕದ ಅಧಿಕಾರಿಗಳು ನಿಯಮಾನುಸಾರ ಅದಕ್ಕೊಂದು ಕ್ರಮಬದ್ಧತೆ ಇದೆ. ಎಸ್ ಬಿ ಆರ್ ಅಂತ ಅಂದರೆ ಸೋಷಿಯಲ್ ಬ್ಯಾಕ್ಗ್ರೌಂಡ್ ರಿಪೋರ್ಟ್, ಸಾಮಾಜಿಕ ಹಿನ್ನೆಲೆ ವರದಿಯನ್ನು ಬರೆದು ಮಕ್ಕಳ ನ್ಯಾಯ ಮಂಡಳಿ ಮುಂದೆ ಮಗುವನ್ನು ಕರ್ಕೊಂಬರ್ತಾರೆ. ಮಾನ್ಯ ನ್ಯಾಯಾಧೀಶರು ಈ ಮಗು ಯಾಕೆ ಈ ಪರ ಅಪರಾಧ ಮಾಡಿದೆ ಅನ್ನುವ ಹಿನ್ನೆಲೆಯನ್ನು ನೋಡಿಕೊಂಡು ಆ ಮಗುವನ್ನು ಸುಧಾರಣೆ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಆ ಸಂದರ್ಭಗಳಲ್ಲಿ ಆ ತನಿಖಾ ಅವಧಿಯಲ್ಲಿ ಅಥವಾ ಇಡೀ ಪ್ರಕರಣವನ್ನು ನಿಭಾಯಿಸುವ ಸಂದರ್ಭದಲ್ಲಿ ಮಗುವಿಗೆ ಒಂದು ಕಡೆ ರಕ್ಷಣೆ ಬೇಕು, ಪೋಷಣೆ ಬೇಕು ಅಂತ ಹೇಳಿದರೆ ಅಂಥ ಮಕ್ಕಳನ್ನು ವೀಕ್ಷಣಾಲಯ ಅಂತ ನಮ್ಮ ಹಿಂದೆ ನಾವೆಲ್ಲರೂ ಒಂದು ಅಂಥ ಶಬ್ದಗಳನ್ನು ಕೇಳಿದ್ದೇವೆ, ರಿಮಾಂಡ್ ಹೋಮ್. ಆ ಶಬ್ದ ಇನ್ನು ಮುಂದೆ ಬಳಕೆ ಇಲ್ಲ. ರಿಮಾಂಡ್ ಹೋಮ್ ಶಬ್ದ ಬಳಸುವುದು ಮಗುವಿನ ದೃಷ್ಟಿಯಲ್ಲಿ ಅದು ಒಂದು ರೀತಿಯಲ್ಲಿ ಮಗುವಿಗೆ ನಿರ್ಲಕ್ಷ್ಯ ಮಾಡಿದಂಗೆ ಮತ್ತು ಇನ್ಸಲ್ಟ್ ಮಾಡಿದಂಗೆ. ಆ ಶಬ್ದ ಬಳಕೆ ಇಲ್ಲ. ಅದರ ಬದಲಾಗಿ ವೀಕ್ಷಣಾಲಯ ಅಂತ ಇರುತ್ತೆ. ಮಗು ತಪ್ಪು ಮಾಡಿದೆ, ಯಾಕೆ ತಪ್ಪು ಮಾಡಿದೆ, ಈ ಮಗುವನ್ನು ಸುಧಾರಣೆ ಮಾಡಬೇಕು ಅನ್ನೋ ಹಿನ್ನೆಲೆಯಲ್ಲಿ ವೀಕ್ಷಣಾಲಯದಲ್ಲಿ ಇಟ್ಟು ಮಗುವಿನ ಆಪ್ತ ಸಮಾಲೋಚನೆ ಮಾಡಿ ಆ ಮಗುವನ್ನು ಪುನಃ ಸುಧಾರಣೆ ಮಾಡಿ ಕುಟುಂಬಕ್ಕೆ ಸೇರಿಸುವ ಕೆಲಸವನ್ನು ಮಕ್ಕಳ ನ್ಯಾಯಮಂಡಳಿ ಮಾಡುತ್ತೆ.
ತನಿಖೆ ನಡೆಸುವಾಗ ಪೊಲೀಸ್ ಪ್ರಕ್ರಿಯೆ, ಅವನು ಕಳ್ಳತನ ಮಾಡಿದ್ದಾನೆ ಅಥವಾ ತಪ್ಪು ಮಾಡಿದ್ದಾನೆ ಎನ್ನುವಂಥ ಸಂದರ್ಭಗಳು, ಅದು ಯಾವುದು ಅಂತ ಹೇಳಿದ್ರೆ ಹೀನ ಅಪರಾಧಿಕ ಕೃತ್ಯಗಳು ಮಾಡಿದಾಗ ಮಾತ್ರ ಬಿ ಎನ್ ಎಸ್ ಭಾರತೀಯ ನ್ಯಾಯ ಸಂಹಿತೆ ಅಥವಾ ಬಿ ಎನ್ ಎಸ್ ಎಸ್ ಆ ಪ್ರಕ್ರಿಯೆ ಮಾತ್ರ ಒಳಗೊಳ್ಳುತ್ತೆ. ಇಲ್ಲದಿದ್ದರೆ ಮಕ್ಕಳನ್ನು ಸುಧಾರಣೆ ಮಾಡೋದು ಮಾತ್ರ ಆ ನ್ಯಾಯಮಂಡಳಿ ಮಾಡುತ್ತೆ. ಆ ಏನು ಮಾಡ್ತಾರೆ, ಆ ಪೊಲೀಸ್ ಠಾಣೆಯವರು ಆ ಮಗುವನ್ನು ಕರ್ಕೊಬಂದು ಇಲ್ಲಿ ಮುಡಿಸ್ ಹಾಜರುಪಡಿಸಿದಾಗ ಮಗು ಮಾಡಿದ ಅಪರಾಧ ಒಂದು ವೇಳೆ ಸಾಬೀತಾದರೆ ಮಾತ್ರ ಮಕ್ಕಳಿಗೆ ಪನಿಷ್ಮೆಂಟ್ ಕೊಡಲಿಕ್ಕೆ ಈ ದೇಶದಲ್ಲಿ ಯಾರಿಗೂ ಅಧಿಕಾರ ಇಲ್ಲ. ಆದರೆ ಪನಿಷ್ಮೆಂಟ್ ಕೊಡಬೇಕಲ್ಲ, ಮಗು ತಪ್ಪು ಮಾಡಿದಲ್ವಾ ಅನ್ನೋಂಥ ಒಂದು ಮನಸ್ಥಿತಿ ನಿಮಗೆ ಬರ್ಬೋದು. ಅಂಥದಕ್ಕೋಸ್ಕರ ಆ ಶಿಕ್ಷೆ ಅನ್ನುವ ಶಬ್ದವನ್ನು ಬಳಸಲ್ಲ, ಬದಲಾಗಿ ಸರ್ವೀಸ್ ಅಂತೇಳಿ ಒಂದು ವೇಳೆ ಮಗು ಹೀನ ಅಪರಾಧಿಕ ಕೃತ್ಯಗಳನ್ನು ಮಾಡಿದ ಸಂದರ್ಭಗಳಲ್ಲಿ ಮೂರು ವರ್ಷಗಳ ಕಾಲ ಗರಿಷ್ಠ, ಅಂದರೆ ಅರ್ಥ ಆಗ್ಲಿಕ್ಕೋಸ್ಕರ ಶಿಕ್ಷೆ ಅಂತೇಳಿ ಅರ್ಥೈಸ್ಕೊಳ್ಳೋಣ. ಅದು ಸರ್ವೀಸ್ ಅಂತ ಮಕ್ಕಳಿಗೆ ಶಿಕ್ಷೆಗೆ ಒಳಗಾಗಿದ್ದೆ ಅನ್ನೋ ಫೀಲಿಂಗ್ ಮನಸ್ಸಲ್ಲಿ ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅದನ್ನು ನಾವು ಸರ್ವೀಸ್ ಅಂತೇಳಿ ವಿಶೇಷ ಗೃಹ ಅಂತೇಳಿ ಒಂದು ಬೆಂಗಳೂರಿನಲ್ಲಿ ಇಡೀ ರಾಜ್ಯಕ್ಕೆ ಒಂದೇ ಇರೋದು ಇಕೋ ಅನ್ನುವಂಥ ಒಂದು ಸಂಸ್ಥೆ ನಡೆಯುತ್ತೆ. ಅದನ್ನು ಸ್ಪೆಷಲ್ ಹೋಮ್, ಅಲ್ಲಿಗೆ ಮೂರು ವರ್ಷಗಳ ಕಾಲ ಅವನ ಮಾನಸಿಕ ಪರಿವರ್ತನೆ ಮಾಡಿ ಸುಧಾರಣೆ ಮಾಡಿ ಪುನಃ ಕುಟುಂಬಕ್ಕೆ ಸೇರ್ಪಡೆ ಮಾಡಿಸುವಂತಹ ಸಂಪೂರ್ಣ ಪ್ರಕ್ರಿಯೆಯನ್ನು ಮಾಡುವ ಮಂಡಳಿಯೇ ಮಕ್ಕಳ ನ್ಯಾಯ ಮಂಡಳಿ ಅಂತೇಳಿ. ನಮ್ಮ ರಾಜ್ಯದ ಈಗ ಹಾಲಿ ಮೂವತ್ತು ಜಿಲ್ಲೆಗಳಲ್ಲೂ ಕೂಡ ಅದು ಕೆಲಸ ಮಾಡ್ತಾ ಇದೆ. ಅಪರಾಧ ಮಾಡಿದೆ ಎನ್ನಬಹುದಾದ ಮಕ್ಕಳಿಗೆ ನ್ಯಾಯ ಒದಗಿಸುವ, ಸುಧಾರಣೆ ಮಾಡುವ ಒಂದು ಮಂಡಳಿಯೇ ಮಕ್ಕಳ ನ್ಯಾಯ ಮಂಡಳಿ. ಹಾಗಾಗಿ ವೀಕ್ಷಕರು ಒಂದು ಅರ್ಥೈಸಿಕೊಳ್ಳಬಹುದಾದಂಥ ಒಂದು ಪದ ಏನು ಅಂತ ಹೇಳಿದರೆ, ಮಕ್ಕಳು ಚಿಕ್ಕ ವಯಸ್ಸಿನಲ್ಲಿ ಕೆಲವೊಂದು ತಪ್ಪುಗಳನ್ನು ಮಾಡೇ ಮಾಡ್ತಾರೆ. ಆ ತಪ್ಪುಗಳು ಮಾಡಿದಾಗ ಅವರಿಗೆ ಶಿಕ್ಷೆ ಅಥವಾ ಕಾನೂನು ಪ್ರಕ್ರಿಯೆ ಅಥವಾ ಕ್ರಿಮಿನಲ್ ಪ್ರೊಸೀಜರು ಅದನ್ನು ಮಾಡದೆ ಅದನ್ನು ನೈಸರ್ಗಿಕ ನ್ಯಾಯ ಅಥವಾ ಡೈವರ್ಷನ್ ಅಂತ ಕರೀತಾರೆ ಅದನ್ನು ಅದನ್ನು ಮಾಡದೆ ಮಕ್ಕಳ ನ್ಯಾಯಮಂಡಳಿ ಮುಖಾಂತರ ಅವರಿಗೆ ನ್ಯಾಯ ಒದಗಿಸುವ ಕೆಲಸವನ್ನು ಮಾಡುವ ಕೆಲಸವನ್ನು ಮಕ್ಕಳ ನ್ಯಾಯಮಂಡಳಿ ಮಾಡುತ್ತೆ. ಈ ತಪ್ಪು ಮಾಡಿದೆ ಎಂದಾಗ ನಮಗೆಲ್ಲರಿಗೂ ಕೂಡ ಹಲವಾರು ವರ್ಷಗಳಿಂದ ನಮ್ಮ ತಲೆಯಲ್ಲಿ ಹುದುಗಿ ಹೋಗಿರುವ ಒಂದು ಶಬ್ದ ಏನು ಅಂತ ಹೇಳಿದ್ರೆ ಬಾಲಪರಾಧಿ. ಈಗ ಈ ಕಾಯ್ದೆಯ ಪ್ರಕಾರ ಬಾಲಪರಾಧಿ ಎನ್ನುವ ಶಬ್ದ ಬಳಕೆ ಇಲ್ಲ. ಮಕ್ಕಳು ತಪ್ಪು ಮಾಡಿದರೆ ಮೊದಲು ಅದನ್ನು ಬಳಸ್ತಾ ಇದ್ರು, ಈಗ ಅದಕ್ಕೆ ಹೊಸ ಪದವನ್ನು ನಾವು ಸೇರಿಸಿದ್ದೀವಿ, ಈ ಆ್ಯಕ್ಟ್ನಲ್ಲಿದೆ. ಅದು ಏನು ಅಂತ ಹೇಳಿದ್ರೆ ಕಾನೂನಿನೊಂದಿಗೆ ಸಂಘರ್ಷದಲ್ಲಿರುವ ಮಕ್ಕಳು, ಕಾನೂನಿನೊಂದಿಗೆ ಸಂಘರ್ಷದಲ್ಲಿರುವ ಮಕ್ಕಳು. ಆಂಗ್ಲ ಭಾಷೆಯಲ್ಲಿ ಅದನ್ನ ಹೇಗೆ ಕರೀತಾರೆ ಅಂದ್ರೆ C C L, children in conflict with law ಅಂತ ಕರೀತೇವೆ. ಅಂದ್ರೆ ಮಗು ತಪ್ಪು ಮಾಡಿದೆ, ಯಾವುದೋ ಒಂದು ಕಾನೂನಿನ ವಿರುದ್ಧವಾಗಿ ಸಂಘರ್ಷಕ್ಕೊಳಗಾಗಿದೆ ಅನ್ನುವ ಅರ್ಥ. ಹಾಗಾಗಿ ಬಾಲಪರಾಧ ಶಬ್ದವನ್ನು ತಪ್ಪಿಯೂ ಕೂಡ ನಾವು ಯಾರೂ ಬಳಸೋದು ಬೇಡ. ಬಹಳ ಪ್ರಮುಖವಾಗಿ ಮಾಧ್ಯಮದವರು, ಪತ್ರಿಕೆ, ಸೋಷಿಯಲ್ ಮೀಡಿಯಾ, ಯೂಟ್ಯೂಬು, ಬೇರೆ ಎಲ್ಲ ಕಡೆ ಈ ಥರ ಬಾಲಪರಾಧಿಗಳು ಬಾಲಪರಾಧಿಗಳು ಅಂತ ಬಳಸುವುದನ್ನು ನಿಲ್ಲಿಸೋಣ. ಅವರು ಕಾನೂನಿನೊಂದಿಗೆ ಸಂಘರ್ಷದಲ್ಲಿರುವ ಮಕ್ಕಳಾಗಿರುವುದರಿಂದ ಆ ಶಬ್ದ ಬಳಕೆ ಮಾಡಬೇಕು. ಹಾಗಾಗಿ ಸಾರ್ವಜನಿಕರು ನಿಮ್ಮ ನಿಮ್ಮ ಮನೆ ವ್ಯಾಪ್ತಿಯಲ್ಲಿ ಅಥವಾ ಸುತ್ತಮುತ್ತ ಎಲ್ಲೂ ಕೂಡ ಮಗು ತಪ್ಪು ಮಾಡಿದೆ ಅಥವಾ ಯಾವುದೋ ಒಂದು ಅಪರಾಧ ಮಾಡಿದೆ, ಸಣ್ಣ ಪುಟ್ಟದಲ್ಲ, ದೊಡ್ಡ ಕ್ರಿಮಿನಲ್ ಪ್ರಕರಣಗಳನ್ನು ಎದುರಿಸುತ್ತಾ ಇದೆ ಅಂತ ಹೇಳಿದ್ರೆ ನಾವೆಲ್ಲರೂ ಕೂಡ ನಿಮ್ಮ ಪಕ್ಕದ ಪೊಲೀಸ್ ಠಾಣೆಯಲ್ಲಿ ಇರತಕ್ಕಂಥ ಎಸ್ ಜೆ ಪಿ ಯು ಅಥವಾ ಮಕ್ಕಳ ವಿಶೇಷ ವಿಶೇಷ ಪೊಲೀಸ್ ಘಟಕಕ್ಕೆ ಮಾಹಿತಿ ಕೊಡಬೇಕು. ಆ ಮಕ್ಕಳಿಗೆ ಹೊಡೆಯುವುದು, ಬಡಿಯುವುದು, ಎಳ್ಕೊಂಡು ಹೋಗುವುದು, ಹಿಂಸೆ ಮಾಡೋದು ಯಾವುದನ್ನು ಮಾಡಲಿಕ್ಕೆ ನಮಗೆ ಯಾರಿಗೂ ಅಧಿಕಾರ ಇಲ್ಲ. ಅವರಿಗೆ ಯಾಕೆ ಈ ಮಗು ತಪ್ಪು ಮಾಡಿದೆ, ಮಗು ತಪ್ಪು ಮಾಡಿದ್ದ ಮುಖ್ಯ ಅಲ್ಲ, ಮಗು ಯಾಕೆ ತಪ್ಪು ಮಾಡಿದೆ, ಈ ತಪ್ಪು ಮಾಡುವ ಮನೋಸ್ಥಿತಿಗೆ ಯಾಕೆ ಹೋಯಿತು ಅಂತೇಳಿ ಹದಿನೆಂಟು ವರ್ಷದೊಳಗಡೆ ಆ ನೆಗೆಟಿವ್ ಫೀಲಿಂಗ್ಸ್ ಅನ್ನು ತೆಗೆದು ಅವನಿಗೆ ಗುಣಾತ್ಮಕ ಅಂಶಗಳನ್ನು ತುಂಬಿಸಿ ಇನ್ನು ಈ ಥರ ತಪ್ಪು ಮಾಡಬಾರದು ಅಂತ ಹೇಳಿ ಅವನಿಗೆ ಬೇಕಾದಂಥ ಕಾನೂನು ಪ್ರಕ್ರಿಯೆ ಮತ್ತು ಸಲಹೆ, ಆಪ್ತ ಸಮಾಲೋಚನೆ, ವಾಗ್ದಂಡನೆಯನ್ನು ಮಾಡಿ ಮಗುವನ್ನು ಕುಟುಂಬದೊಂದಿಗೆ ಪುನರ್ಮಿಲನ ಮಾಡಿಸಲಿಕ್ಕೆ ನಾವೆಲ್ಲರೂ ಮುಂದಾಗಬೇಕು. ನೀವು ಸಾರ್ವಜನಿಕರು, ಕೇಳುಗರು ಎಲ್ಲೇ ಅಂತ ಮಕ್ಕಳು ಕಂಡ್ರೆ ನೇರ ಕಾನೂನು ಪ್ರಕ್ರಿಯೆ ಕೈ ಹಾಕಬೇಡಿ, ನಿಮ್ಮ ಪೊಲೀಸ್ ಠಾಣೆಗೆ ದೂರು ಕೊಡಿ. ಆ ಮಕ್ಕಳಿಗೆ ಅವರ ಅಭಿವೃದ್ಧಿಗೆ ಮತ್ತು ಅವರ ಕುಟುಂಬದೊಂದಿಗೆ ಪುನರ್ಸ್ಥಾಪನೆ ಆಗಲಿಕ್ಕೆ ತಾವೆಲ್ಲರೂ ಸಹಕಾರ ಮಾಡಬೇಕು, ಕೈ ಜೋಡಿಸಬೇಕು. ಆ ಹಿನ್ನೆಲೆಯಲ್ಲಿ ಪ್ರತಿಯೊಂದು ಮಗು ಸಂಭ್ರಮದಿಂದ ಬದುಕಲಿಕ್ಕೆ ತಾವೆಲ್ಲರೂ ಸಾಕ್ಷಿಗಳಾಗಬೇಕು ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.